ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೃಶ್ಚಿಕ ರಾಶಿಯ ಬಂಧು ಮಿತ್ರರಿಗೆ ಸ್ವಾಗತ. ನಿಮ್ಮ ರಾಶಿಯ ಜುಲೈ ತಿಂಗಳ ಫಲಗಳನ್ನು ತಿಳಿಸುತ್ತಾ, ನಾಲ್ಕನೇ ಸ್ಥಾನದಲ್ಲಿರುವಂಥ ರಾಹುವಿನಿಂದ ನಿಮಗೆ ವಿಪರೀತ ಯೋಗ, ಧನಯೋಗ ಇರುತ್ತದೆ. ಐದರಲ್ಲಿರುವಂಥ ಶನಿ ಗ್ರಹ ರೌಪ್ಯಪಾದ ಅಂದರೆ ಬೆಳ್ಳಿ ಪಾದದಿಂದ ಬಂದಿರೋದ್ರಿಂದ ನಿಮಗೆ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತವೆ, ನಿಮಗೆ ವಿಶೇಷ ಶುಭ ಫಲಗಳು ದೊರೆಯುತ್ತವೆ. ಮತ್ತು ಎಂಟನೇ ಸ್ಥಾನದಲ್ಲಿರುವಂಥ ಗುರುಗ್ರಹ ಶುಭಕರವಾದಂತಹ ಸುವರ್ಣಪಾದ ಅಂದರೆ ಬಂಗಾರ ಪಾದದಿಂದ ಬಂದಿರೋದ್ರಿಂದ ನಿಮಗೇನು ತೊಂದರೆ ಇಲ್ಲ. ಅಷ್ಟಮ್ ಕಷ್ಟಮ್ ಅಂದರೂ ನಿಮ್ಗೆ ಯಾವ ಕಷ್ಟಗಳು ಅನಿಸೋದಿಲ್ಲ. ಗುರು ಸುವರ್ಣ ಪಾದದಿಂದ ಬಂದಿದ್ದರೆ ಅದು ಶುಭ ಫಲಗಳನ್ನೇ ನೀಡುತ್ತಾರೆ. ಇನ್ನು ಸಪ್ತಮದಲ್ಲಿರುವಂಥ ಶುಕ್ರಗ್ರಹ ಮತ್ತು ಒಂಬತ್ತರಲ್ಲಿರುವಂಥ ಬುಧಗ್ರಹ ನಿಮ್ಮ ವ್ಯಾಪಾರಸ್ಥರಿಗೆ ಮತ್ತು ವಿಶೇಷವಾಗಿ ಕಲಾವಿದರಿಗೆ ಸಾಕಷ್ಟು ಲಾಭಗಳು ಇರುತ್ತವೆ, ಧನ ಲಾಭ ಕೂಡ ಇರ್ತದೆ. ಇನ್ನು ದಿನಾಂಕ ಹದಿನಾರರಂದು ದಶಮಾಧಿಪತಿ ಅಂದರೆ ಉದ್ಯೋಗಾಧಿಪತಿಯಾದಂತಹ ಸೂರ್ಯಗ್ರಹ ಒಂಬತ್ತನೇ ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ, ಕರ್ಕರಾಶಿಗೆ ಬರೋದ್ರಿಂದ ನಿಮಗೆ ವಿಶೇಷವಾಗಿ ಸಾಕಷ್ಟು ಒಂದು ಧನಲಾಭ ಆಗ್ತದೆ. ಸರ್ಕಾರದಿಂದ ಬರಬೇಕಾದಂಥ ಎಲ್ಲ ಬಾಕಿಗಳು ಬರ್ತವೆ. ನಿಮಗೆ ಎಲ್ಲ ರೀತಿಯಿಂದಲೂ ಕೂಡ ಶುಭ ಇರುತ್ತದೆ. ಇನ್ನು ನಿಮ್ಮ ಒಂದು ರಾಶಿ ಅಂದರೆ ವೃಶ್ಚಿಕ ರಾಶಿಯ ಲಗ್ನಾಧಿಪತಿಯಾದಂಥ ಮಂಗಳ ಗ್ರಹ ದಶಮ ಸ್ಥಾನ ಉದ್ಯೋಗ ಸ್ಥಾನದಲ್ಲಿ ಆದಂತಹ ಒಂದು ಸಿಂಹರಾಶಿಯಲ್ಲಿ ಇರ್ತದೆ. ಈ ಇದರಿಂದ ನಿಮಗೆ ಸಾಕಷ್ಟು ಉದ್ಯೋಗದಲ್ಲಿ ಕೂಡ ನಿಮಗೆ ವಿಶೇಷವಾದಂಥ ಲಾಭ ಹಾಗೂ ಧನ ಸಂಗ್ರಹ ಆಗುತ್ತದೆ. ಜೊತೆಗೆ ದಿನಾಂಕ ಇಪ್ಪತ್ತೆಂಟರಂದು ಮಂಗಳ ಗ್ರಹ ಅಂದರೆ ನಿಮ್ಮ ಲಗ್ನಾಧಿಪತಿಯಾದಂಥ ಮಂಗಳ ಗ್ರಹ ನಿಮ್ಮ ಲಾಭಾಧಿಪತಿಯಾದಂತಹ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತದೆ ಮಂಗಳ ಗ್ರಹ. ಅದರಿಂದ ನಿಮಗೆ ಎಲ್ಲ ರೀತಿಯಿಂದ ಭೂಮಿ, ಮನೆ, ವಾಹನ ಎಲ್ಲ ಯೋಗಗಳು ಪ್ರಾಪ್ತಿಯಾಗ್ತವೆ. ಒಂದೂವರೆ ತಿಂಗಳಲ್ಲಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನಡೆಯುತ್ತವೆ. ಹೀಗಾಗಿ ನಿಮಗೆ ಎಲ್ಲ ರೀತಿಯಿಂದಲೂ ಈ ತಿಂಗಳು ಶುಭ ತಿಂಗಳಾಗ್ತದೆ. ಅದಕ್ಕೆ ಶ್ರೀ ಲಕ್ಷ್ಮೀ ನರಸಿಂಹದೇವರನ್ನು ಪೂಜಿಸಿರಿ, ನಿಮಗೆ ಶುಭವಾಗುತ್ತದೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.